ಆತ್ಮೀಯ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋ ಪಾಠದಲ್ಲಿ 8ನೇ ತರಗತಿಯಲ್ಲಿ ಬರುವಂತಹ ಒಂದು ಅಧ್ಯಾಯ ವರ್ಗ ಮತ್ತು ವರ್ಗಮೂಲಗಳು, ಸ್ಕ್ವಯರ್ ಅಂಡ್ ಸ್ಕ್ವಯರ್ ರೂಟ್ಸ್. ಈ ಅಧ್ಯಾಯದಲ್ಲಿ ವರ್ಗಮೂಲವನ್ನು ಕಂಡುಹಿಡಿಯೋದು ಬರುತ್ತೆ, ಫೈಂಡಿಂಗ್ the square roots. ಇದು 8ನೇ ತರಗತಿಗಷ್ಟೇ ಅಲ್ಲ, ಅನೇಕ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ರೀತಿಯ ಪ್ರಶ್ನೆಗಳನ್ನು ಕೇಳ್ತಾರೆ. ಹಾಗಾಗಿ ಈ ಒಂದು ವಿಡಿಯೋ ಪಾಠದಲ್ಲಿ ಕೊಟ್ಟಿರುವಂತಹ ಸಂಖ್ಯೆಯ ವರ್ಗಮೂಲವನ್ನು ಹೇಗೆ ಕಂಡುಹಿಡಿಯೋದು ಅಂತ ನೋಡೋಣ. ನಮಗೆಲ್ಲ ತಿಳಿದಿರುವಂತೆ ವರ್ಗಮೂಲವನ್ನು ಕಂಡುಹಿಡಿಯಲು, ಅಂದರೆ ಸ್ಕ್ವಯರ್ ರೂಟನ್ನು ಕಂಡುಹಿಡಿಯಲು ನಾವು ಸಾಮಾನ್ಯವಾಗಿ 3 ವಿಧಾನಗಳನ್ನು ಬಳಸ್ತೇವೆ. ಈ ಒಂದು ವಿಡಿಯೋ ಪಾಠದಲ್ಲಿ ನಾವು ಥ್ರೂ repeated subtraction ವಿಧಾನದ ಮೂಲಕ, ಅಂದರೆ ಪುನರಾವರ್ತಿತ ವ್ಯವಕಲನದ ಮೂಲಕ ನಾವು ಕೊಟ್ಟಿರುವ ಸಂಖ್ಯೆಯ ವರ್ಗಮೂಲವನ್ನು ಕಂಡುಹಿಡಿಯೋಣ. ವಿದ್ಯಾರ್ಥಿಗಳೇ, ಈಗ 169ರ ವರ್ಗಮೂಲ, Square root of 169, ಈ ಒಂದು repeated subtraction ವಿಧಾನದ ಮೂಲಕ ಎಷ್ಟು ವರ್ಗಮೂಲ ಬರುತ್ತೆ ನೋಡೋಣ. ನೋಡಿ, ನಾನು ಮೊದಲನೇ ಹಂತ 169ನ್ನು 1ರಿಂದ ನಾನು ಕಳಿತೀನಿ. ನೋಡಿ, 1ರಿಂದ ಕಳೆದಾಗ 168 ಬಂತು. ನೆಕ್ಸ್ಟ್ 3ರಿಂದ ಕಳೆಯೋಣ. 8ರಲ್ಲಿ 3 ಕಳೆದ್ರೆ 5, 6, 1 ಹಾಗೆ ಇಡ್ತೀನಿ. ನೆಕ್ಸ್ಟ್ 5ರಿಂದ ಕಳೆದಾಗ 165ರಿಂದ 5ನ್ನು ಕಳೆದಾಗ 160 ಬರ್ತಾ ಇದೆ. 165 - 5 = 160. ನೆಕ್ಸ್ಟು 7, ನೋಡಿ 153. ನೋಡಿ, ನೆಕ್ಸ್ಟ್ 9, 144 ಬರ್ತಾ ಇದೆ. ನೋಡಿ, 144. 153ರಲ್ಲಿ 10 ಕಳೆದ್ರೆ 143. ನಾವು 9 ಕಳೆದ್ವಿ ಅಂದ್ಕೊಂಡ್ರೆ 144 ಆಯಿತು. ನೆಕ್ಸ್ಟು 11ನ್ನು ಕಳೆಯೋಣ. ನೋಡಿ, ಇಲ್ಲಿ 1, 3, 5, 7, 9, 11 ಹೀಗೆ ಬೆಸ ಸಂಖ್ಯೆಗಳೇ ಬರ್ತಾ ಹೋಗಬೇಕು. 4ರಲ್ಲಿ 1 ಕಳೆದ್ರೆ 3, 4ರಲ್ಲಿ 1 ಕಳೆದ್ರೆ 3. ನೋಡಿ, 133 ಬಂತು. 133ರಲ್ಲಿ 13ನ್ನು ಕಳೆಯೋಣ. ನೋಡಿ, 0, 2, 1, 120 ಆಯಿತು. ನೆಕ್ಸ್ಟ್ 15ನ್ನು ಕಳೆಯೋಣ. 120ರಲ್ಲಿ 15 ಕಳೆದ್ರೆ 105. ನೆಕ್ಸ್ಟ್ 17ನ್ನು ಕಳೆಯೋಣ. 17 ಕಳೆದಾಗ 15ರಲ್ಲಿ 7 ಕಳೆದ್ರೆ 8 ಉಳೀತು. ಇಲ್ಲಿ 9ರಲ್ಲಿ 1 ಕಳೆದ್ರೆ 8. ನೋಡಿ, 88 ಉಳೀತು. ನೆಕ್ಸ್ಟ್ 19 ಕಳೆಯೋಣ. 18ರಲ್ಲಿ 9 ಕಳೆದ್ರೆ 9. ನೆಕ್ಸ್ಟ್ 7ರಲ್ಲಿ 1 ಕಳೆದ್ರೆ 6 ಬಂತು, 69 ಉಳೀತು. 69ರಲ್ಲಿ 21 ಕಳೆಯೋಣ. 9ರಲ್ಲಿ 1 ಕಳೆದ್ರೆ 8, 6ರಲ್ಲಿ 2 ಕಳೆದ್ರೆ 4. ಗಮನಿಸ್ತಾ ಇದ್ದೀರಾ? ಈ ಒಂದು ವಿಧಾನ ಯಾಕೆ ತುಂಬ ಸಂದರ್ಭದಲ್ಲಿ ಬಳಕೆ ಆಗೋದಿಲ್ಲ ಅಂದರೆ ಇದು ತುಂಬ ಟೈಮ್ ಕನ್ಸ್ಯೂಮಿಂಗ್, ಅಂದರೆ ಸಮಯವನ್ನು ತುಂಬ ತಗೊಳತ್ತೆ. ಹಾಗಾಗಿ ಈ ಒಂದು ವಿಧಾನವನ್ನು ನಾವು ಕಡಿಮೆ ಬಳಸ್ತಾ ಇರ್ತೀವಿ. ನೋಡಿ, ಈಗ 23 ಕಳೀತಾ ಇದ್ದೀವಿ. 8ರಲ್ಲಿ 3 ಕಳೆದ್ರೆ 5, 4ರಲ್ಲಿ 7 ಕಳೆದ್ರೆ 2.
ನೆಕ್ಸ್ಟ್ ನೋಡಿ, 23ರ ನಂತರದ ಬೆಸ ಸಂಖ್ಯೆ 25. 25ರಲ್ಲಿ 25 ಕಳೆದ್ರೆ ಶೇಷ 0 ಬಂತು. ನೋಡಿ, 1ರಿಂದ ಪ್ರಾರಂಭ ಮಾಡಿ ನಮಗೆ 0 ಶೇಷ ಬರೋ ಅಷ್ಟೊತ್ತಿಗೆ ಎಷ್ಟು ಸ್ಟೆಪ್ಸ್ ಆದವು ನೋಡೋಣ. ನೋಡಿ, ಇದು ಹಂತ ಸ್ಟೆಪ್ 1, ನೋಡಿ ಇದು ಸ್ಟೆಪ್ 2, ಆ ಪ್ರಕಾರ ಇದು third step, fourth, fifth, sixth, ಇದೇ ಇಲ್ಲಿ 7th, 8th, 9, 10, 11, 12. ನೋಡಿ, 13 ಸ್ಟೆಪ್ ಆಗ್ತಿದ್ದಂಗೆ ಶೇಷ 0 ಬಂತು. ಹಾಗಾಗಿ 169ರ ವರ್ಗಮೂಲ 13. ದೊಡ್ಡ ದೊಡ್ಡ ಸಂಖ್ಯೆ ತಗೊಂಡ್ರೆ, ಉದಾಹರಣೆಗೆ 900ರ ವರ್ಗಮೂಲ ಕಂಡುಹಿಡಿಯಕ್ಕೆ ಹೋದ್ರೆ, ಅಂದ್ರೆ 900 ವರ್ಗಮೂಲ Square Root of 900 ಎಷ್ಟು ಬರುತ್ತೆ ಅಂದ್ರೆ 30 ಬರುತ್ತೆ. ಅಂದ್ರೆ 30 ಸ್ಟೆಪ್ಸ್ ಮಾಡಬೇಕು. ಹಾಗಾಗಿನೇ ಈ ಒಂದು ವಿಧಾನ ತುಂಬ ಪಾಪ್ಯುಲರ್ ಅಲ್ಲ, ಅಂದ್ರೆ ಬಳಕೆ ಆಗೋದಿಲ್ಲ. ಆದರೂ ನೋಡಿ, ಇದೊಂದು ವರ್ಗಮೂಲವನ್ನ ಕಳೀತಾ ಕಳೀತಾನೂ ಸಹ ನಾವು ಕಂಡುಹಿಡಿಬೋದು ಅನ್ನೋ ಒಂದು ಸುಂದರವಾದ ಪರಿಕಲ್ಪನೆಯನ್ನ ನಮಗೆ ಈ ವಿಧಾನ ಕೊಡುತ್ತೆ. ಹಾಗಾಗಿ ಈ ವಿಧಾನ ನಾವು ಎಲ್ಲ ಕಲಿಯೋಣ. ಮತ್ತು ಈ ವರ್ಗಮೂಲವನ್ನು, ಸ್ಕ್ವೇರ್ ರೂಟನ್ನು ಬೇರೆ ಬೇರೆ ವಿಧಾನದಿಂದ ಹೇಗೆ ಕಂಡುಹಿಡಿಬೋದು ಅನ್ನೋದನ್ನು ನಾವು ಮುಂದಿನ ವಿಡಿಯೋ ಪಾಠದಲ್ಲಿ ನೋಡೋಣ. ಧನ್ಯವಾದಗಳು.